ಸೌಜನ್ಯಗೆ ಯಾಕೆ ಇನ್ನೂ ನ್ಯಾಯ ಸಿಕ್ಕಿಲ್ಲ? ನೀವೇನಾದ್ರೂ ಇಂಥ ಅತ್ಯಾಚಾರಗಳು ಕೇಸ್ಗಳಿಗೆ ನೀವು ನ್ಯಾಯ ದೊರಕಿಸ್ಕೊಟ್ಟಿದ್ದೀರಾ ಅನ್ನೋದು ನಮಗೆ ಎಲ್ಲ ಮುಕ್ತವಾಗಿ ಹೇಳಿದ್ರೆ ನಮ್ಮೆಲ್ಲ ಹೆಣ್ಮಕ್ಳಿಗೂ ಧೈರ್ಯ ಇರುತ್ತೆ, ನಮ್ಮ ಸರ್ಕಾರ ನಮ್ಮೊಂದಿಗಿದೆ ಅಂತ. ದಯವಿಟ್ಟು ಇದು ಒಂದನ್ನ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ, ಎಷ್ಟು ಕೇಸ್ಗಳಿಗೆ ನ್ಯಾಯ ಸಿಕ್ಕಿದೆ ನಮ್ಮ ಸರ್ಕಾರದಿಂದ ಮ್ಯಾಮ್?
ತುಂಬ ಜನ ಪ್ರಶ್ನೆ ಮಾಡಿದ್ದಾರೆ, ಅವಳಷ್ಟೇ ಅಲ್ಲ, ತುಂಬ ಜನ ಮಾಡಿದ್ದಾರೆ. ನಾನು ಮಹಿಳಾ ಆಯೋಗ ಒಂದು ಸಂವಿಧಾನದ ಒಂದು ಅಂಗ, ನ್ಯಾಯಾಲಯನೂ ಅಷ್ಟೇ ಸಂವಿಧಾನದ ಒಂದು ಅಂಗ. ಇದು ಇದೇ ಸರ್ಕಾರ, ಇವತ್ತಿರೋ ಏನು ಸರ್ಕಾರ, ಅವತ್ತು ಸಹ ಇದನ್ನು CBIಗೆ ಒಪ್ಸಿದ್ರು. ಒಪ್ಸಿದ ನಂತರ ಇದು ನ್ಯಾಯಾಲಯದಲ್ಲಿ ತೀರ್ಪು ಸಹ ಬಂತು. ಸೊ ಒಂದು ವಿಡಿಯೋ ತುಂಬ ವೈರಲ್ ಆಗಿತ್ತು. ನ್ಯಾಯಾಲಯ ತೀರ್ಪು ಕೊಟ್ಟ ಮೇಲೆ ನಾವು ಅದನ್ನು ಗೌರವಿಸ್ಬೇಕಾಗತ್ತೆ. ಅದನ್ನು ಪ್ರಶ್ನೆ ಮಾಡೋದಕ್ಕೆ ನಮ್ಗೆ ಯಾರಿಗೂ ಹಕ್ಕಿಲ್ಲ. ಬಟ್ ಆದರೆ ನಾವು ಮತ್ತೆ ಕೋರ್ಟ್ಗೆ ಹೋಗ್ಬೋದು, ಮತ್ತೆ ಅದನ್ನು ನಾವು ಫೈಟ್ ಮಾಡ್ಬೋದು, ಇದು ನಮಗೆ ಹಕ್ಕಿದೆ, ಆಯಿತಾ? ಎರಡನೇದು, ನಾವು ಆ ವಿಡಿಯೋನ ನೋಡಿದ್ವಿ. ಸೌಜನ್ಯ ಒಬ್ಬಳೇ ಅಲ್ಲ, ಎಷ್ಟೋ ಈ ಥರ ಅತ್ಯಾಚಾರಗಳು ನಡೀತಾ ಇರುತ್ತೆ. ಎಲ್ಲರಿಗೂ ನ್ಯಾಯ ಸಿಗಬೇಕು. ಯಾವಾಗ ಸಿಗತ್ತೆ? ನಾನು ಅದೇ ನಿಮಗೆ ಹೇಳಿದೆ, ಬರೀ ಕಾನೂನು ಅಷ್ಟೇ ಅಲ್ಲ, ಪೊಲೀಸ್ ಅಷ್ಟೇ ಅಲ್ಲ, ಇಲ್ವಾ ಇಲ್ಲ, ಪೊಲೀಸ್ ಅಷ್ಟೇ ಅಲ್ಲ, ನಮ್ಮ ಜವಾಬ್ದಾರಿ ತುಂಬ ಇದೆ. ಇದೆಯಾ ಇಲ್ವಾ? ಧರ್ಮಸ್ಥಳದಲ್ಲಿ ಕೆಲಸ ನಡೀತು. ಆ ಇಡೀ ಧರ್ಮಸ್ಥಳದವರು, ಅಲ್ಲಿರೋ ಎಲ್ಲ ಜನ ನಿಂತ್ಕೊಂಡು ಹೋರಾಟ ಮಾಡಿ ಎಲ್ಲರಿಗೂ ಒಪ್ಪತ್ತೆ. ಇಡೀ ದೇಶ ನಮ್ದು, ಇಡೀ ರಾಜ್ಯ ನಮ್ದು. ನಾವೆಲ್ಲ, ನಾನು ಅದಕ್ಕೆ ಹೇಳಿದೆ, ಓದೋದು ಅಂದ್ರೆ ಬರೀ ಓದೋದಲ್ಲ, ಧ್ವನಿ ಆಗ್ಬೇಕು, ಹೋರಾಟ ಮಾಡ್ಬೇಕು, ಎಲ್ಲದಕ್ಕೂ ಹೋರಾಟ ಮಾಡ್ಬೇಕು. ಈಗ ರೀಸೆಂಟ್ ಆಗಿ ಹೇಳ್ತೀನಿ, ಗುರುಮಿಟ್ಕಲ್ ಯಾದಗಿರಿ ಜಿಲ್ಲೆಯಲ್ಲಿ ಇಬ್ರು ಚಿಂದಿ ಆಯ್ತಾರೆ ಗೊತ್ತಾ? ಆ ಅಲೆಮಾರಿ ಸಮುದಾಯದ ಎರಡು ಮಕ್ಕಳು ನೀರಲ್ಲಿ ಸಿಕ್ಕಿದ್ರು, ಸತ್ತೋಗ್ಬಿಟ್ಟಿದ್ರು ಇಬ್ರು. ಅತ್ಯಾಚಾರ ಮಾಡಿ ಯಾರೋ ನೀರೊಳಗೆ ಹಾಕಿದ್ದಾರೆ ಅಂತ ಹೇಳಿದ್ರು. ನಾನು ಇಮಿಡಿಯೇಟ್ಲಿ ಅಲ್ಲಿ SP ಅವರಿಗೆ ಮಾತಾಡಿದೆ. ಅವ್ರೇನ್ ಹೇಳಿದ್ರು, ಮೊದಲನೇ ರಿಪೋರ್ಟ್ ಏನ್ ಬಂತು ಮೇಡಮ್, ಕತ್ತಿಸ್ಕಿ ಅತ್ಯಾಚಾರ ಮಾಡಿ ಸಾಯಿಸ್ಬಿಟ್ಟು ಒಳಗೆ ಹಾಕಿದ್ರೆ ನೀರು ಹೋಗೋದಿಲ್ಲ ಬಾಡಿ ಒಳಗಡೆ, ಹಂಗೆ ಬಿದ್ದೋದ್ರೆ, ಚಿಂದಿ ಆಯಕ್ ಹೋಗಿ ನೀರೊಳಗೆ ಬಿದ್ದೋಗ್ಬಿಟ್ರೆ ಹೊಟ್ಟೆ ತುಂಬಾ ನೀರು ತುಂಬಿರುತ್ತೆ, ಸತ್ತೋಗ್ತಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟು ಯಾವುದೇ ತರ ಅವ್ರ ಬಾಡಿ ಮೇಲೆ ಯಾವುದೇ ತರ ಗಾಯ ಇಲ್ಲ ಅಂತ ಬಂದಿದೆ, ಆದ್ರೆ FSL ಕಳಿಸಿದೀವಿ ಮೇಡಮ್, ಇನ್ನ ನಮ್ಗೆ ಟೈಮ್ ಬೇಕು. FSL report ನಿಮ್ಗೆ 4-5 ತಿಂಗಳು ಬರುತ್ತೆ. ಎಲ್ಲಿ ನಾವು ತಪ್ತೀವಿ ಅಂತ ಹೇಳ್ತಾ ಇದ್ದೀನಿ. ನಮ್ ಕಾನೂನು ಕೇಳೋದು ಎವಿಡೆನ್ಸ್. ಏನ್ ಕೇಳುತ್ತೆ? ಎವಿಡೆನ್ಸ್. ಅಲ್ಲಿ ಕರೆಕ್ಟ್ ಆಗಿ ನಾವು ಎವಿಡೆನ್ಸ್ನ ಇಟ್ಕೊಂಡು ಆ ದಾರಿ ಪೂರ್ತಿ ನಾವು ಹೋರಾಟ ಮಾಡಿದಾಗ ಮಾತ್ರನೇ ನ್ಯಾಯ ಸಿಗೋದು. ಇಲ್ಲ ಅಂದ್ರೆ ಸಾಮಾಜಿಕವಾಗಿ ಹೋರಾಟ ಮಾಡ್ಬೇಕಾಗತ್ತೆ. ನೀವು ಬರೀ ಕಾನೂನ ಕೇಳಕ್ಕಾಗೋದಿಲ್ಲ. ಕಾನೂನು ಬರೀ ಕೇಳೋದೇನು? ಎವಿಡೆನ್ಸ್. ಎಷ್ಟು ಜನ ನಮ್ಮ ಮಕ್ಕಳಿಗೆ ಯಾರೋ ಒಬ್ರು ಅತ್ಯಾಚಾರ ಮಾಡಿರ್ತಾರೆ, ಎಷ್ಟು ಜನ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ? ಕಣ್ಣಿಗೆ ಪೊಲೀಸ್ ಸ್ಟೇಷನ್ ಬರೋದು ಕಾಲು ಭಾಗ, ಮುಕ್ಕಾಲು ಭಾಗ ಯಾರು ಬರೋದಿಲ್ಲ. ಯಾಕೆ ಅಂದ್ರೆ ಅಯ್ಯೋ ಕೊಡೋತರ ಮಗಳು ಏನಾಗ್ಬಿಡುತ್ತೋ. ಮೊದಲು ಪರಿವರ್ತನೆ, ಅದೇ ಡಾಕ್ಟರ್ BR Ambedkar ಹೇಳಿದ್ದು, ಸಾಮಾಜಿಕ ಪರಿವರ್ತನೆ, ಸಾಮಾಜಿಕ ಹೋರಾಟ ಇಲ್ಲದಿದ್ರೆ ನಿಮ್ಮ ಕಾನೂನುಗಳು ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ ಡಾಕ್ಟರ್ BR Ambedkar ಹೇಳ್ತಾರೆ. ಸೊ ಹಾಗಾಗಿ ಹೋರಾಟ ಮಾಡಬೇಕು, ಅದು ಸೌಜನ್ಯ ಇರಲಿ, ಮತ್ತೆ ಅಲ್ಲಿ ನಡೆದಂತ ಎಷ್ಟೇ ಜನ ಸಾವಿಗೀಡಾಗಿರೋರು, ಇವತ್ತು ಅತ್ಯಾಚಾರಕ್ಕೆ ಒಳಗಾಗಿರೋರು ಎಲ್ಲರ ಪರವಾಗೂ ಹೋರಾಟ ಮಾಡಬೇಕು ಅಂತಂದ್ರೆ ಸಮಾಜ ನಾವೆಲ್ಲ ನೀವೆಲ್ಲ ಒಗ್ಗಟ್ಟಾಗಿ ಎವಿಡೆನ್ಸಸ್ ಗಳನ್ನ ಕೂಡಿಟ್ಕೊಂಡು ಧೈರ್ಯವಾಗಿ ಏನೇ ಬಂದ್ರು ಹೋರಾಟ ಮಾಡ್ತೀನಿ, ಹಿಂದೆ ಜಗ್ಗಲ್ಲ ಅಂದಾಗ ಮಾತ್ರನೇ ನ್ಯಾಯ ಸಿಗೋದು. ಸೊ ಹಾಗಾಗಿ ನಾನು ನಿಮ್ಗೆ ಅಲ್ಲಿ ಉತ್ತರ ಕೊಟ್ಟಿದ್ದೀನಿ ಆಲ್ರೆಡಿ.